Welcome back to my YouTube channel. ಇವತ್ತಿನ ವಿಡಿಯೋದಲ್ಲಿ ಫ್ರೆಂಚ್ ಫ್ರೈಸ್ ಹೇಗೆ ಮಾಡೋದು ಅಂತ ನೋಡ್ಕೊಳ್ಳೋಣ. ಇದಕ್ಕೆ ಮೊದಲನೇದಾಗಿ ಆಲೂಗಡ್ಡೆ ಬೇಕು. ನಾನು ಮೀಡಿಯಮ್ ಸೈಜ್ದು ನಾಲ್ಕು ಆಲೂಗಡ್ಡೆ ತೊಗೊಂಡಿದ್ದೀನಿ. ಆಲೂಗಡ್ಡೆನ ಮೇಲ್ಗಡೆ ಸಿಪ್ಪೆ ಎಲ್ಲ ರಿಮೂವ್ ಮಾಡ್ಕೋಬೇಕು. ತುಂಬ ಚಿಕ್ಕದು ತೊಗೋಬಾರ್ದು ಆಲೂಗಡ್ಡೆನ ಫ್ರೆಂಚ್ ಫ್ರೈಸ್ಗೆ, ದಪ್ಪ ಇದ್ರೇ ಚೆನ್ನಾಗಿ ಬರೋದು. ಸಿಪ್ಪೆ ಎಲ್ಲ ತೆಗೆದ್ಮೇಲೆ ಇನ್ನೊಂದು ಸಲ ನೀಟಾಗಿ ನೀರಿನಲ್ಲಿ ವಾಶ್ ಮಾಡ್ಕೋಬೇಕು. ಯಾಕೆ ಅಂತಂದರೆ ಆಲೂಗಡ್ಡೆನಲ್ಲಿ ತುಂಬ ಮಣ್ಣಿರುತ್ತೆ, ಹಾಗಾಗಿ ವಾಶ್ ಮಾಡ್ಕೊಂಡ್ಮೇಲೆ ಆಲೂಗಡ್ಡೆನ ಎರಡು ಭಾಗ ಮಾಡ್ಕೋಬೇಕು. ನಾನು ವೀಡಿಯೋದಲ್ಲಿ ತೋರಿಸ್ತಿದ್ದೀನಿ ನೋಡಿ, ಅದೇ ಥರ ಕಟ್ ಮಾಡ್ಕೊಳ್ಳಿ. ಕಟ್ ಮಾಡ್ಕೊಂಡ್ಮೇಲೆ ಉದ್ದುದ್ದ ಪೀಸಸ್ ಮಾಡ್ಕೋಬೇಕು. ತುಂಬ ಚಿಕ್ಕದಾಗಿ ಮಾಡಿಕೊಂಡ್ರೆ ಆಯಿಲ್ನಲ್ಲಿ ಫ್ರೈ ಮಾಡಿದಾಗ ತುಂಬ ಕ್ರಿಸ್ಪಿ ಆಗೋಗ್ಬಿಡುತ್ತೆ. ಸೊ ಫ್ರೆಂಚ್ ಫ್ರೈಸ್ ಅಂತ ಅಂದರೆ ಹೊರ್ಗಡೆ ಕೊಡ್ತಾರಲ್ಲ, ಅದು ಸ್ವಲ್ಪ ಮೆತ್ತ ಮೆತ್ತಗಿರುತ್ತೆ. ಸೊ ಹಾಗಾಗಿ ಮೀಡಿಯಮ್ ಸೈಜಲ್ಲಿ ಕಟ್ ಮಾಡ್ಕೊಳ್ಳಿ. ನಾನು ತೋರಿಸ್ತಿದ್ದೀನಲ್ವ ಅದೇ ಥರ. ಉಳಿದಿರೋ ಮೂರು ಆಲೂಗಡ್ಡೆನೂ ಹಾಗೆ ಕಟ್ ಮಾಡಿಕೊಂಡೆ. ಕಟ್ ಮಾಡ್ಕೊಂಡ್ಮೇಲೆ ಇನ್ನೊಂದು ಸಲ ಒಂದು ಬೌಲ್ಗೆ ಹಾಕ್ಕೊಂಡು ನೀಟಾಗಿ ನೀರಿನಲ್ಲಿ ವಾಶ್ ಮಾಡ್ಕೋಬೇಕು. ವಾಶ್ ಮಾಡ್ಕೊಂಡ್ಮೇಲೆ ನೋಡಿ ಎಷ್ಟು ನೀಟಾಗಿ ಚೆನ್ನಾಗಿ ಕಾಣಿಸ್ತಿದೆ ಅಂತ ಪೀಸಸ್ ಇವಾಗ ಗೊತ್ತಾಗ್ತಿದೆ ನಿಮಗೆ. ಸೊ ಇನ್ನು ನೀರು ಹಾಗೆ ಇರುತ್ತೆ, ಹಾಗಾಗಿ ಒಂದು ಕಾಟನ್ ಬಟ್ಟೆ ತೊಗೊಂಡು ನೀಟಾಗಿ ಡಿಪ್ ಮಾಡ್ಕೋಬೇಕು. ಆವಾಗ ವಾಟರೆಲ್ಲ ಹೋಗುತ್ತೆ. ವಾಟರೆಲ್ಲ ಇಲ್ಲ ಇವಾಗ. ಸೊ ಇವಾಗ ಒಂದು ಬಾಣಲಿನಲ್ಲಿ ಆಯಿಲ್ ಎಷ್ಟು ಬೇಕೋ ಅಷ್ಟು ಅದು ಕರ್ಕೊಳೋದಕ್ಕೆ ಇಟ್ಕೋಬೇಕು. ಇವಾಗ ಎಣ್ಣೆ ಕಾಯ್ದಿದೆ. ಸೊ ಕಾಯ್ದಿರೋ ಎಣ್ಣೆಗೆ ನಾನು ಫ್ರೆಂಚ್ ಫ್ರೈಸ್ನ ಕಟ್ ಮಾಡಿ ಇಟ್ಕೊಂಡಿದ್ದೆ ಅಲ್ವಾ, ಅದನ್ನು ಹಾಕ್ತಾಯಿದ್ದೀನಿ. ಸ್ವಲ್ಪ ಸ್ವಲ್ಪನೇ ಹಾಕಬೇಕು, ತುಂಬ ಕ್ರಿಸ್ಪಿಯಾಗಿ ಫ್ರೈ ಮಾಡಬಾರ್ದು. ಜಸ್ಟ್ ಸ್ವಲ್ಪ ಒಂದು ಒಂದು ನಿಮಿಷ ಅಥವಾ ಎರಡು ನಿಮಿಷ ಆದರೆ ಸಾಕಾಗುತ್ತೆ. ಅದು ಮೆತ್ತು ಮೆತ್ತಗಿದೆ ಅನ್ನೋ ಹಾಗೇನೆ ಎತ್ಕೋಬೇಕು ಎಲ್ಲದನ್ನೂ. ಎಲ್ಲದನ್ನೂ ಹಾಗೆ ಫ್ರೈ ಮಾಡಿಕೊಂಡು ಒಂದು ಬೌಲ್ಗೆ ಟ್ರಾನ್ಸ್ಫರ್ ಮಾಡ್ಕೊಂಡಿದ್ದೀನಿ. ಇವಾಗ ಇದನ್ನು ಎರಡರಿಂದ ಮೂರು ಗಂಟೆಗಳ ಕಾಲ ಫ್ರಿಜ್ಜಲ್ಲಿ ಇಡಬೇಕು. ಫ್ರಿಜ್ಜಲ್ಲಿ ಇಟ್ಟ ಮೇಲೆ ಈ ಥರ ಆಗಿದೆ. ಸೊ ಮತ್ತೆ ಒಂದು ಬಾಣಲೆ ಇಟ್ಟು ಎಣ್ಣೆ ಎಲ್ಲ ಕಾಯ್ದ ಮೇಲೆ ಅದೇ ಫ್ರೆಂಚ್ ಫ್ರೈಸ್ನ ಸ್ವಲ್ಪ ಸ್ವಲ್ಪನೇ ಹಾಕಿ ಕರಿಬೇಕು.
ಇವಾಗ ಕರಿತಾ ಇದ್ದೀನಿ ನೋಡಿ. ಇವಾಗ ಜಾಸ್ತಿ ಹೊತ್ತು ಕರಿಬೇಕಾಗುತ್ತೆ, ಕ್ರಿಸ್ಪಿ ಕ್ರಿಸ್ಪಿಯಾಗಿ ಬರುತ್ತೆ. ಫ್ರಿಡ್ಜ್ನಲ್ಲಿ ಒಂದು ಮೂರು ಗಂಟೆಗಳ ಕಾಲನಾದರೂ ಇಡಬೇಕು. ಇಟ್ಟರೇ ಕೆ ಎಫ್ ಸಿನಲ್ಲಿ ಮತ್ತು ಔಟ್ಸೈಡೆಲ್ಲ ತಿಂತೀವಲ್ಲ, ಅದೇ ಟೇಸ್ಟ್ ಬರುತ್ತೆ. ಸೊ ಇವಾಗ ಕಾಣಿಸ್ತಿದೆ ನೋಡಿ ವಿಡಿಯೋದಲ್ಲಿ, ಈ ಥರ ಗೋಲ್ಡನ್ ಕಲರ್ ಬಂದರೆ ಸಾಕು. ತುಂಬ ಕ್ರಿಸ್ಪಿಯಾಗಿ ಬೇಯಿಸೋದಕ್ಕೆ ಹೋಗಬೇಡಿ. ಫ್ರೆಂಚ್ ಫ್ರೈಸು ಸ್ವಲ್ಪ ಮೆತ್ತ ಮೆತ್ತಗಿದ್ರೇ, ಆ ಸಾಫ್ಟ್ನೆಸ್ ಇದ್ರೇ ತಿನ್ನೋದಕ್ಕೆ ಚೆನ್ನಾಗಿರುತ್ತೆ. ಈವ್ನಿಂಗ್ ಟೈಮ್ ಟೀ ಜೊತೆಗೆ ತುಂಬ ಚೆನ್ನಾಗಿರುತ್ತೆ ತಿನ್ನೋದಕ್ಕೆ. ಸೊ ಫ್ರೈ ಆಗ್ತಿದೆ. ನಾನು ಎಲ್ಲದನ್ನು ಉಳಿದಿರೋ ಅಂಥ ಫ್ರೆಂಚ್ ಫ್ರೈಸ್ನ ಹೀಗೆ ಫ್ರೈ ಮಾಡಿಕೊಂಡೆ. ಇವಾಗ ಇದೆಲ್ಲ ಆಗಿದೆ. ಒಂದು ಬೌಲ್ಗೆ ಟ್ರಾನ್ಸ್ಫರ್ ಮಾಡಿಕೊಂಡು ನಿಮಗೆ ಎಷ್ಟು ಬೇಕಷ್ಟು ರುಚಿ ತಕ್ಕಷ್ಟು ಉಪ್ಪು, ನೀವು ಖಾರ ಜಾಸ್ತಿ ತಿಂತೀರಾ ಅಂದರೆ ಸ್ವಲ್ಪ ಖಾರ, ಖಾರ ಇಷ್ಟ ಇಲ್ಲ ಅಂತಂದರೆ ಪೆಪ್ಪರ್ ಪೌಡರ್ ಕೂಡ ಯೂಸ್ ಮಾಡ್ಬೋದು. ಸೊ ನಾನು ಉಪ್ಪು ಮತ್ತು ಖಾರ ಎರಡನ್ನೂ ಹಾಕ್ಕೊಂಡಿದ್ದೀನಿ. ಎರಡನ್ನೂ ಹಾಕ್ಕೊಂಡು ಒಳ್ಳೆ ಮಿಕ್ಸ್ ಕೊಡಬೇಕು. ಅದು ಸೌಂಡ್ ಬರುತ್ತೆ, ಆವಾಗಲೇ ಆಗಿದೆ ಅಂತ ಗೊತ್ತಾಗುತ್ತೆ. ಇವಾಗ ಕಲಿಸ್ತಾ ಇದ್ದರೆ ಅದು ನೋಡ್ತಾ ಇದ್ದೀರಲ್ಲ ಎಷ್ಟು ಚೆನ್ನಾಗಾಗಿದೆ ಅಂತ. ನೀಟಾಗಿ ಬಿಸಿ ಇದ್ದಾಗಲೇ ಮಿಕ್ಸ್ ಮಾಡಬೇಕು. ಆರ್ಕೊಂಡ್ಮೇಲೆ ಮಿಕ್ಸ್ ಮಾಡ್ತೀವಿ ತಿಂತೀವಿ ಅಂದರೆ ಚೆನ್ನಾಗಿರೋದಿಲ್ಲ ಅದು. ನೀಟಾಗಿ ಒಂದು ಮಿಕ್ಸ್ ಕೊಡಿ. ಮಿಕ್ಸ ಮಿಕ್ಸ್ ಆದಮೇಲೆ ಸಾಸ್ ಜೊತೆಗೆ ಈವ್ನಿಂಗ್ ಟೈಮ್ ತಿನ್ನೋದಕ್ಕೆ ಫ್ರೆಂಚ್ ಫ್ರೈಸ್ ರೆಡಿಯಾಗಿದೆ. ಈ ವಿಡಿಯೋ ಇಷ್ಟ ಆಯಿತು ಅಂತ ಅಂದ್ಕೊತೀನಿ. ಸೊ ನೀವು ಟ್ರೈ ಮಾಡಿ ಹೇಗಿತ್ತು ಅಂತ ಹೇಳಿ. Thank you.